ನಮಸ್ಕಾರ, welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳು. ಮೊದಲಿಗೆ ಮೇಷರಾಶಿ. ದಿನದ ಆರಂಭದಲ್ಲಿ ಹಲವು ಶುಭ ಸೂಚನೆಗಳು ಇವೆ. ಉದ್ಯೋಗ ಸ್ಥಾನದಲ್ಲಿ ಕೆಲಸಗಳು ವಿಕೇಂದ್ರೀಕರಣ, ಉದ್ಯಮದ ಮುನ್ನಡೆಗೆ ಅಡ್ಡಿಗಳು ದೂರವಾಗುತ್ತವೆ. ಲಕ್ಷ್ಮೀ ಕಟಾಕ್ಷಕ್ಕೆ ಗುರಿಯಾಗುವಂತಹ ಉತ್ತಮ ಆರೋಗ್ಯ. ವೃಷಭ ರಾಶಿ. ಪೂರ್ವ ಯೋಚನೆಯಂತೆ ಕೈಗೊಂಡ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಮುಕ್ತಾಯವಾಗುತ್ತವೆ. ಸರ್ಕಾರಿ ನೌಕರರಿಗೆ ವರ್ಗಾವಣೆ, ಲೇವಾದೇವಿ ವ್ಯವಹಾರದಲ್ಲಿ ನಷ್ಟ, ಗೃಹೋದ್ಯಮದ ಉತ್ಪನ್ನಗಳಿಗೆ ಆದಾಯ ವೃದ್ಧಿ. ಮಿಥುನ ರಾಶಿ. ವಿದ್ಯೆಗೆ ತಕ್ಕ ಗೌರವ ಸ್ಥಾನ ಪ್ರಾಪ್ತಿ, ಉದ್ಯಮಿಗಳಿಗೆ ಸಂತೋಷ ತರುವ ಯೋಚನೆಗಳು, ಸರ್ಕಾರಿ ನೌಕರರಿಗೆ ಅಪೇಕ್ಷಾನುಸಾರ ವರ್ಗಾವಣೆ, ವಸ್ತ್ರ ಆಭರಣ ವ್ಯಾಪಾರಿಗಳಿಗೆ ನಿರೀಕ್ಷಿತ ಲಾಭ, ಮಕ್ಕಳ ವಿದ್ಯಾರ್ಜನೆ ಆಸಕ್ತಿ ಸುಧಾರಣೆಗೆ ಪ್ರಯತ್ನ. ಕಟಕ ರಾಶಿ. ಅವಶ್ಯಕತೆ ಇರುವ ಬಂಧುಗಳಿಗೆ ಧನ ಸಹಾಯ, ಉದ್ಯೋಗದಲ್ಲಿ ವೇತನ ಏರಿಕೆ, ಉದ್ಯಮದಲ್ಲಿ ನೌಕರ ವರ್ಗಕ್ಕೆ ಮಾಲಕರ ಪ್ರೋತ್ಸಾಹದ ನಡೆಯಿಂದ ಹರ್ಷ. ಸಿಂಹರಾಶಿ. ಉದ್ಯೋಗ ಸ್ಥಾನದಲ್ಲಿ ಸ್ಥಗಿತಗೊಂಡಿದ್ದ ಕಾಮಗಾರಿಗಳು ಪುನರಾರಂಭ, ಮೇಲಾಧಿಕಾರಿಗಳಿಗೆ ತೃಪ್ತಿ, ಸ್ವಂತ ಉದ್ಯಮದ ಉತ್ಪನ್ನಗಳಿಗೆ ಸಾಕಷ್ಟು ಗ್ರಾಹಕರ ಸಂಖ್ಯೆ ಏರಿಕೆ, ಯಂತ್ರಗಳ ಬಿಡಿ ಭಾಗ ಮಾರಾಟಗಾರರಿಗೆ ನಿರೀಕ್ಷೆ ಮೀರಿದ ವ್ಯಾಪಾರ, ಹಿರಿಯರ ಸಹಿತ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಕನ್ಯಾ ರಾಶಿ. ಸಂಕಲ್ಪ ಶಕ್ತಿಯೊಡಗೂಡಿದ ಕ್ರಿಯಾಶೀಲತೆಗೆ ಯಾವ ಬಾಧೆ ತಟ್ಟಲಾರದು. ಉದ್ಯೋಗದಲ್ಲಿ ಕಾರ್ಯವ್ಯಾಪ್ತಿ ವಿಸ್ತರಣೆ, ಸ್ವಂತ ವ್ಯವಹಾರದ ಸಂಬಂಧ ಸಣ್ಣ ಪ್ರವಾಸದ ಸಾಧ್ಯತೆ, ಹಿರಿಯರ ಯೋಗಕ್ಷೇಮ ನಿರ್ವಹಣೆಗೆ ಯೋಗ್ಯ ವ್ಯವಸ್ಥೆ. ತುಲಾರಾಶಿ. ಹೆಚ್ಚಿದ ಮನೋಬಲದಿಂದ ಕಾರ್ಯಕ್ಷೇತ್ರದಲ್ಲಿ ಮುನ್ನಡೆ, ಉದ್ಯೋಗ ಸ್ಥಾನದಲ್ಲಿ ಪರಿಸ್ಥಿತಿ ಸುಧಾರಣೆ, ಸಂಗಾತಿಯ ಮನೋಧರ್ಮದೊಡನೆ ಹೊಂದಾಣಿಕೆ, ಹಿರಿಯರ ಆರೋಗ್ಯದಲ್ಲಿ ಗಣನೀಯ ಸುಧಾರಣೆ, ಹಿಂದಿನ ಸಹಪಾಠಿಗಳ ಭೇಟಿ. ವೃಶ್ಚಿಕ ರಾಶಿ. ಸಂತೋಷ ಪಡಬೇಕಾದ ಅನಿರೀಕ್ಷಿತ ಬೆಳವಣಿಗೆಗಳು, ಸಂಸ್ಥೆಯ ಮುಖ್ಯಸ್ಥರಿಂದ ಮೆಚ್ಚುಗೆಯ ಪ್ರಕಟಣೆ, ಗೃಹೋದ್ಯಮದ ಉತ್ಪನ್ನದಿಂದ ಆಕರ್ಷಿತರಾದ ಗ್ರಾಹಕರು, ಮಕ್ಕಳ ಉದ್ಯಮಕ್ಕೆ ಅಭೂತಪೂರ್ವ ಯಶಸ್ಸು, ಕೃಷಿ ಕ್ಷೇತ್ರಕ್ಕೆ ಕಾಲಿಡಲು ಕಿರಿಯರಿಗೆ ಪ್ರೋತ್ಸಾಹ. ಧನುರಾಶಿ. ಸಣ್ಣ ಪುಟ್ಟ ಹಿನ್ನಡೆಗಳ ನಿವಾರಣೆ, ಉದ್ಯೋಗ ಸ್ಥಾನದಲ್ಲಿ ಬದಿಗೆ ಸರಿದ ಸವಾಲುಗಳು, ಸಮಾಜದ ಏಳಿಗೆಯ ಕಾರ್ಯಕ್ರಮಗಳಲ್ಲಿ ಭಾಗಿ, ಪರಿಸರ ಸ್ವಚ್ಛತೆಯ ಕಾರ್ಯಕ್ರಮಗಳಲ್ಲಿ ಆಸಕ್ತಿ, ಸಂಗಾತಿಯ ಆರೋಗ್ಯದ ಕುರಿತು ಆತಂಕ ನಿವಾರಣೆ. ಮಕರ ರಾಶಿ. ಮನೋನಿಯಂತ್ರಣದಿಂದ ಪರಿಸ್ಥಿತಿಯ ಸ್ವರೂಪ ಬದಲಾವಣೆ, ವೃತ್ತಿ ಸ್ಥಾನದಲ್ಲಿ ಸಹಜವಾದ ಒತ್ತಡಗಳು, ಸಂಸಾರದ ಜವಾಬ್ದಾರಿ ನಿರ್ವಹಣೆಗಾಗಿ ಹೆಚ್ಚುವರಿ ಆದಾಯ ಹೊಂದುವ ಪ್ರಯತ್ನ, ಕರಕುಶಲ ಸಾಮಗ್ರಿಗಳಿಗೆ ಬೇಡಿಕೆ ಹೆಚ್ಚಳ. ಕುಂಭರಾಶಿ. ಉದ್ಯೋಗದಲ್ಲಿ ನಿತ್ಯ ಬಂದೆರಗುವ ಹೊಸ ಹೊಣೆಗಾರಿಕೆಗಳು, ಊರಿನಲ್ಲಿರುವ ಬಂಧುಗಳ ಮನೆಯಲ್ಲಿ ಶುಭ ಸಮಾರಂಭ, ಗ್ರಾಹಕರ ಬೇಡಿಕೆಗಳಿಗೆ ಶೀಘ್ರ ಸ್ಪಂದಿಸುವ ಪ್ರಯತ್ನ, ಗೃಹಿಣಿಯರು ಸ್ವ ಉದ್ಯೋಗ ಯೋಜನೆಗಳು ಯಶಸ್ವಿ. ಇನ್ನು ಕೊನೆಯದಾಗಿ ಮೀನರಾಶಿ. ಮಂದಗತಿಯ ನಡೆದ ಅವಧಿ ಮುಗಿದು ಪ್ರಗತಿಯ ವೇಗ ವರ್ಧನೆ, ವೃತ್ತಿಪರರಿಂದ ನಿರೀಕ್ಷೆಗೆ ಮೀರಿದ ಸಹಕಾರ, ಸರ್ಕಾರಿ ಇಲಾಖೆಗಳಿಂದ ಸಕಾರಾತ್ಮಕ ಸ್ಪಂದನ, ಸರ್ಕಾರಿ ನೌಕರರಿಗೆ ಸಾರ್ವಜನಿಕರ ಪ್ರಶಂಸೆ, ಸಾಮಾಜಿಕ ಕ್ಷೇತ್ರದಲ್ಲಿ ವಿಶೇಷ ಗೌರವ, ಕುಟುಂಬದ ಹಿರಿಯರ ಕ್ಷೇಮದಲ್ಲಿ ಆಸಕ್ತಿ. ಹೀಗಿವೆ ಈ ದಿನದ ರಾಶಿಫಲ. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.